ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಮಂಗಳವಾರದ ಲಾಗ್ ಆಗಿರುತ್ತೆ. ಇವತ್ತು ಮಂಗಳಗೌರಿ ವ್ರತ ಮಾಡ್ತಾಯಿದ್ದೀನಿ. ರೆಡಿ ಮಾಡ್ಕೊಂಡಿದ್ದೆಲ್ಲ ನಿನ್ನೆನೇ ತಲೆ ಸ್ನಾನ ಮಾಡಿ ನೀಟಾಗಿ ಎಲ್ಲ ಫೋಟೋಗೆಲ್ಲ ಅರಶಿನ ಕುಂಕುಮ, ವಿಗ್ರಹಗೆಲ್ಲ ಅರಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಜಸ್ಟ್ ಕಳಶ ಇಟ್ಬಿಟ್ಟು ಹೂವು ಇಟ್ಟು ಪೂಜೆ ಮಾಡೋದಷ್ಟೇ. ಯಾಕಂದರೆ ಇವತ್ತೊಂದು ಸ್ವಲ್ಪ ಕೆಲಸ ಇತ್ತು, ಬೇಗ ಹೋಗಬೇಕಿತ್ತು. ಸೊ ಹಂಗಾಗಿ ನೋಡಿ ಈಗ ರೆಡಿಯಾಗಿದ್ದೀನಿ. ಸ್ಯಾರಿ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಪೂಜೆ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ.
ಸೊ ಇದು ಬೆಳಗ್ಗೆ ಎದ್ದು ನಾನು ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಬಿಡ್ಸೋಣ ಅಂತ ಕಸ ಹೊಡಿತಾ ಇದ್ದೀನಿ. ನೆಲ ಎಲ್ಲ ಒರೆಸಾಯಿತು, ಮತ್ತು ಕಸ ಹೊಡೆದು ನೆಲ ಒರೆಸ್ಕೊಂಡು ಈಗ ಬಾಗಿಲಿಗೆ ರಂಗೋಲಿ ಬಿಡ್ತಾಯಿದ್ದೀನಿ. ನಿನ್ನೆನೇ ನಾನು ದೇವ್ರ ಮನೆಯದೆಲ್ಲ ಹೇಳಿದ್ನಲ್ಲ, ಪೂಜೆಗೆ ಲೇಟ್ ಆಗುತ್ತೆ ಬೆಳಗ್ಗೆ ಎದ್ದೆಲ್ಲ ಮಾಡ್ಕೊಳಕ್ಕೆ ಅಂತ ತಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ಅರಿಶಿನ ಕುಂಕುಮ ಎಲ್ಲ ವಿಗ್ರಹಗಳೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ. ಈಗ ಜಸ್ಟ್ ಹೂವು ಎಲ್ಲ ಇಟ್ಬಿಟ್ಟು ಹಂಗೆ ಕಳಶ ಇಟ್ಬಿಟ್ಟು ಮಂಗಳಗೌರಿ ಮಾಡೋಣ ಅಂತ. ನಾವೆಲ್ಲೋ ಹೋಗ್ಬೇಕಿತ್ತು, ಸೊ ಹಂಗಾಗಿ ಒಂದು ಸ್ವಲ್ಪ ಅರ್ಜೆಂಟಲ್ಲಿ ಮಾಡೋಕ್ಕಾಗಲ್ಲ ಅಂತಲೇ ನಿನ್ನೆ ನಾನು ಮಾಡಿದ್ದು. ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇದಕ್ಕೆ ಕಾರಲ್ಲಿ ಹೋಗ್ತಾ ಕೊಡ್ತಾಯಿದ್ದೀನಿ. ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಕ್ಷಮಿಸಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ರಂಗೋಲಿ ಎಲ್ಲ ಬಿಟ್ಬಿಟ್ಟು ದೇವ್ರ ಮನೆಯಲ್ಲಿ ಹೂವು ಎಲ್ಲ ನಾನೇನು ಅಂದ್ಕೊಂಡಿದ್ದೆ, ಹೂವು ಎಲ್ಲನೂ ಹಾಳಾಗ್ಬಿಟ್ಟಿದೆ, ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ನಿನ್ನೆ ತೆಗ್ದು ನೋಡಿದಾಗ ಫ್ರಿಜ್ಜಲ್ಲಿ ಚೆನ್ನಾಗಿತ್ತು. ಬಟ್ ಈಗ ಆಚೆನೂ ಕೋಲ್ಡ್ ಇರೋದ್ರಿಂದ ಫ್ರಿಜ್ಜಲ್ಲೂ ಅದು ಕವರ್ಗೆಲ್ಲ ನೀರು ಜಾಸ್ತಿ ಇಳ್ದಿತ್ತು. ಅದನ್ನ ಮೊನ್ನೆ ಒಂದು ಸ್ವಲ್ಪ ಕಾಟನ್ ಬಟ್ಟೆ ಎಲ್ಲ ಹಾಕ್ಬಿಡ್ಬೇಕಿತ್ತು. ಅದಕ್ಕೆ ಒಂದು 4 ದಿನ ಹಿಂದೆ ಹಾಕಿದ್ದೆ, ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಅಂದ್ಕೊಂಡು ನೆನ್ನೆ ನಾನು ಅಬ್ಸರ್ವೇ ಮಾಡಲಿಲ್ಲ. ಹೆಂಗೋ ಹೂವು ಒಂದು ಸ್ವಲ್ಪ ಮಲ್ಲಿಗೆ ಹೂವು ಅವರು ರೋಸ್ ಬೇರೆ ಹಾಕ್ಕೊಟ್ರು, ಹಂಗಾಗಿ ವರ್ಕೌಟ್ ಆಯ್ತಿಲ್ಲ. ಅಂದಿದ್ರೆ ಹೂವು ಮತ್ತೆ ಹೋಗಿ ಬೆಳಗ್ಗೆ ಹೋಗಿ ತರೋಕ್ಕೆ ತಂದು ಮಾಡೋ ಅಷ್ಟ್ರಲ್ಲಿ ಲೇಟಾಗಿ ಹೋಗಿರೋದು. ಇದ್ದಿದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಆ ತಂದಿರೋದ್ರಲ್ಲೇ ಸ್ವಲ್ಪ ಎಷ್ಟು ಚೆನ್ನಾಗಿದೆ ಅದನ್ನು ಆರಿಸ್ಕೊಂಡು ಎಲ್ಲ ಇಟ್ಟು ಪೂಜೆ ಮಾಡಿದೆ. ಇದು ನಿನ್ನೆ ನಾನು ಫೋಟೋಗೆ ಸಾಯಂಕಾಲ ಎಲ್ಲ ರೆಡಿ ಮಾಡಿಕೊಂಡೆ. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ವಾರ ನಾವು ಮೂರನೇ ವಾರಕ್ಕೆ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಲ್ಲ, ಈ ವಾರನೇ ಎಲ್ಲ ಫೋಟೋಗೆಲ್ಲ ಇಟ್ಕೊಂಡ್ರೆ ನೆಕ್ಸ್ಟು ನಾನು ಆಚೆಕಡೆ ಗೌರಿ ಕೂರ್ಸೋಕ್ಕೆ ಟೈಮ್ ಉಳಿಯುತ್ತೆ ಅಂತ ಅಷ್ಟೇ. ಆಚೆ ದೊಡ್ಡದಾಗಿ ಇಡ್ತೀವಿ. ಈಗೇನು ಇಟ್ಟಿದ್ದೀನಿ ಆ ಥರ ಇಡಲ್ಲ. ಮಾಮೂಲಿ ನೀವು ವರಮಹಾಲಕ್ಷ್ಮಿ ಲಕ್ಷ್ಮಿನ ಹೇಗೆ ಕೂರಿಸ್ತೀರಾ ಅದೇ ಥರನೇ ನಾವು ಗೌರಿನ ಗ್ರ್ಯಾಂಡಾಗಿ ಕೂರಿಸಿ ಮಾಡ್ತೀವಿ. ಅದನ್ನು ಹಬ್ಬದಲ್ಲಿ ಮಾಡಬೇಕು. ಈಗ ನಾನು ಮಂಗಳಗೌರಿ ಮುಗಿಸ್ಬೇಕು ಅಂದ್ಕೊಂಡಿದ್ದೀನಲ್ಲ, ಅದಕ್ಕೆ ಮೂರನೇ ವಾರ ಮಾಡ್ತಾಯಿದ್ದೀನಿ. ಹಬ್ಬದ ದಿನ ಮಾಮೂಲಿ ಇದೇ ಥರ ಸಿಂಪಲಾಗಿ ಮಾಡ್ಕೊತೀವಿ ಅಷ್ಟೇ.
ಹಬ್ಬದ ದಿನ ಮತ್ತು 4ನೇ ವಾರ, 5ನೇ ವಾರ. ಈ ಸಲ 6ನೇ ವಾರಕ್ಕೆ ಹಬ್ಬ ಬಂದಿದೆ. 5 ವಾರನೂ ಮಂಗಳಗೌರಿ ಬಂದಿದೆ ಈ ಸಲ. ಯಾವಾಗಲೂ 4 ವಾರ ಮಂಗಳಗೌರಿ ಬಂದು 5ನೇ ವಾರಕ್ಕೆ ಹಬ್ಬ ಬರುತ್ತೆ. ಈ ಸಲ 5 ವಾರ ಮಂಗಳಗೌರಿ ಬಂದು 6ನೇ ದಿನಕ್ಕೆ, 6ನೇ ವಾರಕ್ಕೆ ಬಂದಿದೆ. 5ನೇ ತಾರೀಕೇನೋ ಬಂದಿದೆ ಗೌರಿ, 6ಕ್ಕೆ ಗಣೇಶ ಹಬ್ಬ ಏನೋ ಬಂದಿದೆ. ಸೊ ನಾವು ಇವಾಗ ಮಾಡಿರ್ತೀವಲ್ಲ, ಹಂಗಾಗಿ ಮಾಡಲ್ಲ ಅಷ್ಟೇ. ಇನ್ನು ನೆಕ್ಸ್ಟ್ ವರ್ಷದಿಂದ ಮಾಮೂಲಿ ಯಾವಾಗ ಹಬ್ಬ ಇರುತ್ತೋ ಅವಾಗ ಮಾಡ್ಕೊಂಡು ಹೋಗೋದಷ್ಟೇ. ಈ ಮಂಗಳಗೌರಿ ನೆಕ್ಸ್ಟ್ ವರ್ಷದಿಂದ ಮಾಡಲ್ಲ. ಬೇಕು ಅಂದರೆ ಇಷ್ಟ ಇದ್ದರೆ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಮಧ್ಯದಲ್ಲಿ ಮಾಡಿಕೊಂಡು ಮಧ್ಯ ಹಂಗೆ ಬಿಡಬಾರ್ದು ಅನ್ನೋ ಒಂದು ರೀಸನ್ಗೆ, ಅದು ಸಂಪ್ರದಾಯ ಅಲ್ಲ, ಬಿಡಬಾರ್ದು ಆ ಥರ ಮಾಡಿದ ಮೇಲೆ ಅಂತ ನಮ್ಮ ಕಡೆ ದೊಡ್ಡವ್ರು ಹೇಳ್ತಾರೆ. ಸೊ ಹಂಗಾಗಿ ಈ ಥರ ಉದ್ಯಾಪನ ಅಂತ ಕರೀತಾರೆ ನಮ್ಮ ಕಡೆ. ಇದನ್ನು ಮಾಡಿ ಬಿಡಬೇಕಂತೆ, ಹಂಗೆ ಬಿಡಬಾರ್ದು. ಸೊ ಅದಕ್ಕೆ ಇದನ್ನು 5 ಜನ ಮುತ್ತೈದೆಯರನ್ನ ಕರೆಸಿ ಬಾಗ್ನ ಎಲ್ಲ ಕೊಟ್ಟು ಮಾಡಬೇಕು. ಈ ಸಲ 3ನೇ ವಾರಕ್ಕೆ ಇಟ್ಕೊಂಡಿದ್ದೀವಿ ಅದನ್ನ. ನೆಕ್ಸ್ಟ್ ವಾರ ಅದೇ ಬರುತ್ತೆ, ಲಾಗಲ್ಲಿ ನೋಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇರೋ ಅಷ್ಟು ಹೂವದಲ್ಲಿ ನೋಡಿ ಎಲ್ಲ ಎಷ್ಟಾಗುತ್ತೋ ಅಷ್ಟು ಇಟ್ಟು ಮಾಡ್ತಾಯಿದ್ದೀನಿ. ಎಲೆ ತಗೋಬೇಕಿತ್ತು, ನಮ್ಮಮ್ಮ ಫೋನ್ ಮಾಡಿದರು ನಿನ್ನೆ, ಕೊಟ್ಟು ಕಳಿಸಿದ್ದೀನಿ. ನಮ್ಮ ಮಗಳು ಊರಿಗೆ ಹೋಗಿದ್ಲಲ್ಲ, ಬರ್ತಾ ತೊಗೊಂಬಂದಿದ್ಲು. ವಿಳೆದೆಲೆ ಬಳ್ಳಿ ಹಾಕಿದಾರಲ್ಲಿ, ತೋಟದಲ್ಲೂ ಹಾಕಿದ್ದಾರೆ, ಮನೆ ಹತ್ರನೂ ಹಾಕಿದ್ದಾರೆ, ಮುಂದೆ ಎಲ್ಲ ಜಾಗ ಇದೆ. ಅಲ್ಲಿ ಒಂದೆರಡು ಕಟ್ಟಾಗುವಷ್ಟು ಎಲೆ ನೆಕ್ಸ್ಟ್ ವಾರಕ್ಕೂ ನಾವು ಪೂಜೆಗೆ ಏನು ಬೇಕೋ ಅದಕ್ಕೆ ಕೊಟ್ಟು ಕಳಿಸಿದ್ದಾರೆ. ಅದೇನೋ ರಾಗಿ ಹಾಕಿದ್ರೆ ಅದು ಬೇಗ ಹಾಳಾಗಲ್ವಂತೆ ಎಲೆ. ನನಗೂ ಗೊತ್ತಿರಲಿಲ್ಲ, ಇದೆ ಹೊಸ್ದಾಗಿ ಕೇಳ್ತಾ ಇರೋದು ನಾನು. ನಮ್ಮಮ್ಮ ಹಂಗಂದ್ರು, ರಾಗಿ ಹಾಕಿದ್ದೀನಿ ಅಂತ ಎಲ್ಲ ತೊಳೆದಿಟ್ಕೊಂಡ್ಬಿಡ್ಬೇಡ, ರಾಗಿ ಹಂಗೆ ಇರಲಿ, ಅದಿದ್ದರೆ ಬೇಗ ಹಾಳಾಗಲ್ಲ ಎಲೆ ಅಂದರು. ನೋಡಿ, ನಿಮ್ಮನೇಲೂ ಏನಾದ್ರು ಜಾಸ್ತಿ ಎಲೆ ಉಳ್ಕೊಂಡ್ರೆ ರಾಗಿ ಹಾಕಿಡಿ, ಬೇಗ ಕೆಡಲ್ವಂತೆ. ಅದಕ್ಕೆ ನಾನು ಹಂಗೇನೆ ಓಪನ್ ಮಾಡಿ ಕವರ್ನ ಇಟ್ಬಿಟ್ಟು ಬಂದಿದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ನೀರು ನೀರು ಥರ ಆಗಿತ್ತು. ಅದೆಲ್ಲ ನೀರೆಲ್ಲ ಡ್ರೈ ಆದಮೇಲೆ ಒಂದು ಬುಟ್ಟಿಲಿ ಹಾಕಿ, ಒಂದು ಕಾಟನ್ ಬಟ್ಟೆ ಹಾಕಿ ಅದರಲ್ಲಿ ಮೇಲ್ಗಡೆ ನೀರು ಚುಮ್ಕಿಸ್ಬಿಟ್ಟು ಹಂಗೆ ಇಟ್ಕೋ, ನೆಕ್ಸ್ಟ್ ವಾರದವರೆಗೂ ಬರುತ್ತೆ, ಅದು ಚೆನ್ನಾಗಿರುತ್ತೆ, ಹಾಳಾಗಲ್ಲ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ನಿನ್ನೆ ಎಲೆನೂ ತರಲಿಲ್ಲ, ಅದೇ ಆಯಿತು ಕಳ್ಸೋಕೆ. ಇವತ್ತು ಎಲ್ಲ ಏನೇನಿದೆ ಎಲ್ಲ ಹೂವು ಇರೋ ಅಷ್ಟರಲ್ಲೇ ಪೂಜೆ ಮಾಡಿ ಈಗ ಮಂಗಳಗೌರಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೆಸ್ರು ಕಾಳು ನೆನಾಕ್ಬೇಕಿತ್ತು ನೈಟು, ಅದನ್ನು ಮರ್ತೆ, ನೆನಾಕಕ್ಕಾಗಲಿಲ್ಲ. ಏನಿದೆ ಅಷ್ಟರಲ್ಲೇ ಸಿಂಪಲ್ಲಾಗಿ ಇವತ್ತು ಈ ವಾರನೂ ಮಾಡ್ತಾಯಿದ್ದೀನಿ. ಏನು ವಿಶೇಷ ಅಂದರೆ ಸೀರೆ ಉಟ್ಕೊಂಡು ಮಾಡ್ತಾಯಿದ್ದೀನಿ. ಹೋದ ವಾರ ಹಂಗೆ ನೈಟ್ ಪ್ಯಾಂಟು ಟೀ ಶರ್ಟಲ್ಲಿ ಮಾಡಿದ್ದೆ ಹುಷಾರಿಲ್ಲದೆ ಇರೋ ಕಾರಣ. ಈ ವಾರ ಹುಷಾರಾಗಿದ್ದೀನಿ, ಎಲ್ಲ ಹುಷಾರಾಗಿದೆ. ಸೊ ಹಂಗಾಗಿ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ.
ದೀಪಂ ಜ್ಯೋತಿ ಕರ್ಪೂರಂ ದೀಪಂ ಜ್ಯೋತಿ ಪರಂತಪಃ ದೀಪೋ ಭಾತಿ ಸಂಧ್ಯಾದೀಪಂ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವೀರಭದ್ರಸ್ವಾಮಿನೇ ನಮಃ. ಓಂ ವೀರಭದ್ರಸ್ವಾಮಿನೇ ನಮಃ. ಓಂ ವೀರಭದ್ರಸ್ವಾಮಿನೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮಸ್ತುತೆ ಮಹಾಮಾಯೆ ಶ್ರೀಪೀಠ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಭೂವರಹ ಸ್ವಾಮಿಯೇ ನಮಃ. ಓಂ ಸೀತಾದೇವಿಯೇ ನಮಃ. ಓಂ ಶ್ರೀ ಮಾಡಾಳು ಗೌರಮ್ಮ ಕಾಳಿಯೇ ನಮಃ. ಓಂ ಮುಕ್ಕೋಟಿ ದೇವತಾಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಫ್ರೆಂಡ್ಸ್, ಇವತ್ತು ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ದಿನ ಅಂತ. ಬೇಗ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಶೇಷನೇ ಮಂಗಳಗೌರಿ ವ್ರತ ಮಾಡಿರೋದು ಅಷ್ಟೇ. ಇವಾಗ ಸ್ವಲ್ಪ ಕೆಲಸ ಇದೆ, ಹೋಗ್ಬಿಟ್ಟು ಮನೆಗೆ ಹೋಗ್ಬೇಕಷ್ಟೇ, ಇವತ್ತಿನ್ನೇನಿಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you very much.